ಸುಮಾರು ನಮ್ಮದು ಸಂಸ್ಥೆ ಸ್ಟಾರ್ಟ್ ಆಗಿದ್ದು ಎರಡು ಸಾವಿರದ ಆರರಲ್ಲಿ. ಇದುವರೆಗೂ ಒಳ್ಳೆ ರಿಸಲ್ಟು. ಆಮೇಲೆ ನಮ್ಮ ಬೆನ್ಮೂಳೆಯಾಗಿ ನಮ್ಮ ಒಳ್ಳೆ ಎಲ್ಲ ಸಪೋರ್ಟಲ್ಲಿ ಇದ್ದಾರೆ ನಮ್ಮ ಸರ್ ಕೃಷ್ಣ ಅಯ್ಯರವರು. ಹಾಗಾಗಿ ಏನೇ ಇದ್ದರೂ ಅವ್ರದ್ದು ಪ್ರತಿಫಲ ಪ್ಲಸ್ ನಮ್ಮ ಟೀಚರ್ಸು, ನಮ್ಮ ಸ್ಟಾಫು, ಪ್ಲಸ್ ನಮ್ಮ ಪೇರೆಂಟ್ಸು, ಪೋಷಕರು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ ಎಲ್ಲದರಲ್ಲೂ. ನಮ್ಮ ಶಾಲೆಗೆ ಒಳ್ಳೆಯ ರಿಸಲ್ಟು ಹಾಗೆ ಒಂದು ಪರ್ಫಾರ್ಮೆನ್ಸ್ ಬರಬೇಕಂದ್ರೆ ನಮ್ಮ ಸ್ಟಾಫು, ನಮ್ಮ ಮಕ್ಕಳು ಇನ್ವಾಲ್ವ್ಮೆಂಟು, ಪ್ಲಸ್ ನಮ್ಮ ಮಕ್ಕಳಿನ ಪೇರೆಂಟ್ಸು ಮೇನ್ ಇನ್ವಾಲ್ವ್ಮೆಂಟ್ ಇರೋದ್ರಿಂದ ನಮ್ಮ ಸ್ಕೂಲು ಈ ಯಶಸ್ಸಿಗೆ ಬೆಳೆಯೋಕ್ಕೆ ಕಾರಣವಾಗಿದೆ. ನಮ್ಮಲ್ಲಿ ಸುಮಾರು ಅವಾರ್ಡ್ಸ್ಗಳು ಬಂದಿದೆ. ನಮ್ಮದು I C I C, P U C ಮತ್ತು ಸ್ಟೇಟ್ ಸಿಲೆಬಸ್ ಟೆಂತ್ ಮೂರೂ ಇದೆ. ಎಲ್ಲದರಲ್ಲೂ ಒಳ್ಳೆ ಪರ್ಸೆಂಟೇಜ್ ಬಂದು ಒಳ್ಳೆ ಯಶಸ್ಸನ್ನು ಕಾಣ್ತಾ ಇದ್ದೀವಿ ನಮ್ಮಲ್ಲಿ. ಈ ಎಲ್ಲ ಸಕ್ಸಸ್ಗೂ ನಮ್ಮ ಸ್ಟಾಫು ಪ್ಲಸ್ ನಮ್ಮ ಮಕ್ಕಳು ಮತ್ತು ಅವರ ಪೇರೆಂಟ್ಸು.
ನನ್ನ ಮಗ ಗಂಗಾ ಪಿ ಯು ಕಾಲೇಜಲ್ಲಿ ಓದ್ತಿದ್ದಾನೆ. ನೈಂಟಿ ಏಯ್ಟ್ ಪರ್ಸೆಂಟ್ ತೆಗ್ದಿದ್ದಾನೆ ಈ ಸತಿ. ತುಂಬ ಖುಷಿಯಾಗಿದೆ ನಮ್ಮ ಮಗ ಪರ್ಸೆಂಟೇಜ್ ತೊಗೊಂಡಿರೋದಕ್ಕೆ.
ಸೊ ಕಾಲೇಜಲ್ಲಿ ನನಗೆ ನೈಂಟಿ ಏಯ್ಟ್ ಪರ್ಸೆಂಟ್ ಬಂದಿದೆ.
ಫ್ಯಾಕಲ್ಟಿ ಕೂಡ ಒಳ್ಳೆ ವೆಲ್ ಸಪೋರ್ಟ್ ಮಾಡಿದ್ದಾರೆ ಮಗನಿಗೆ. ಅವಾಗ ಅವಾಗ ಗೈಡ್ಲೈನ್ಸ್ ಕೊಡ್ತಿದ್ರು. ವೆಲ್ ಸರ್, ವೆಲ್ ಅಟ್ಮಾಸ್ಫಿಯರ್, ಅದಕ್ಕೋಸ್ಕರ ನಾನು ಇಲ್ಲಿ ಜಾಯಿನ್ ಮಾಡಿ ಸರ್ ಮಕ್ಕಳನ್ನ. ಚೆನ್ನಾಗಿದೆ ಸರ್ ಅದು.
ನಮ್ಮ ಪೇರೆಂಟ್ಸ್ ಮತ್ತು ಟೀಚರ್ಸಿಂದಲೇ ನಾವು ಈ ಮಟ್ಟಕ್ಕೆ ಬರೋಕ್ಕೆ ಸಾಧ್ಯ ಆಗಿದ್ದು.
ನನ್ನ ಮಗಳು ಫಸ್ಟ್ ಸ್ಟ್ಯಾಂಡರ್ಡಿಂದ ಟ್ವೆಲ್ತ್ ತನಕ ಇಲ್ಲಿ ಓದಿರೋದು. ಈಗ ಏಯ್ಟಿ ಸಿಕ್ಸ್ ಪರ್ಸೆಂಟೇಜ್ ಬಂದೈತೆ, ಖುಷಿ ಇದೆ.
ಟೀಚರ್ಸ್ ವೆಲ್ ಸಪೋರ್ಟ್ ಇರ್ತಾರೆ. ಏನೋ ಸ್ಟೂಡೆಂಟ್ಸ್ನ ನೀಟಾಗಿ ಅರ್ಥ ಮಾಡ್ಕೋತಾರೆ. ನಮಗೆ ಅದು ಬೇಕಾಗಿರೋದು. ನಮಗೆ ಏನೇ ಡೌಟ್ಸ್ ಇದ್ದರೂ ಕ್ಲಿಯರ್ ಮಾಡ್ತಾರೆ.
ಗಂಗಾ ಕಾಲೇಜ್ ಅಂದರೆ ಬರೀ ಸ್ಟಡೀಸಲ್ಲಿ ಮಾತ್ರ ಅಲ್ಲ ಅವ್ರು ಇಂಪಾರ್ಟೆನ್ಸ್ ಕೊಡೋದು. ಅವ್ರು ನಮಗೆ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಇರುತ್ತೆ, ಅದಕ್ಕೂ ನಮಗೆ ಏನು ಎಂಕರೇಜ್ ಮಾಡ್ತಾರೆ.
ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮಕ್ಕಳ ಭವಿಷ್ಯ ರೂಪಿಸುವಲ್ಲಿ ಗುರುಗಳ ಪಾತ್ರ ಬಹಳ ಮುಖ್ಯವಾದದ್ದು. ಈ ಹಿನ್ನೆಲೆಯಲ್ಲಿ ಗೃಹಲಕ್ಷ್ಮಿ ಲೇಔಟ್ನಲ್ಲಿರುವ ಗಂಗಾ ಪಿ ಯು ಕಾಲೇಜಿನಲ್ಲಿ ಸೆಕೆಂಡ್ ಇಯರ್ ಪಿ ಯು ಫಲಿತಾಂಶ ಬಂದಿದ್ದು, ಗಂಗಾ ಪಿ ಯು ಕಾಲೇಜಿನಲ್ಲಿ ಓದಿದ ವಿದ್ಯಾರ್ಥಿಗಳು ರಾಜ್ಯಕ್ಕೆ ಹನ್ನೊಂದನೇ ಹಾಗೂ ಹದಿನಾಲ್ಕನೇ ಸ್ಥಾನ ಪಡೆಯುವಲ್ಲಿ ಯಶಸ್ವಿಯಾಗಿದ್ದು ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ. ಅಷ್ಟೇ ಅಲ್ಲದೆ ಇತರ ವಿದ್ಯಾರ್ಥಿಗಳಿಗೂ ಮಾದರಿಯಾಗಿದ್ದಾರೆ.
ನಮ್ಮ ಕಾಲೇಜಿನ ಮುಖ್ಯ ಉದ್ದೇಶವೇನೆಂದರೆ ವಿದ್ಯೆ, ಶ್ರದ್ಧೆ,
ವಿನಯತೆ, ಶಿಸ್ತು. ಇದು ನಮ್ಮ ಕಾಲೇಜಿನ speciality.
Keep smiling,
Enjoy learning.
ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಗೃಹಲಕ್ಷ್ಮಿ ಲೇಔಟ್ನಲ್ಲಿದ್ದೀವಿ. ಇಲ್ಲಿ ಗಂಗಾ ಪಿಯು ಕಾಲೇಜ್ ಅತ್ಯಂತ ಹಂಡ್ರೆಡ್ ಪರ್ಸೆಂಟ್ ಪ್ರತಿ ವರ್ಷ ಕೊಡ್ತಿರುವಂಥ ಒಂದು ಒಳ್ಳೆಯ college. ಅವರ ಸಂಸ್ಥಾಪಕರು ನಮ್ಮ ಜೊತೆಲಿದ್ದಾರೆ. ಅವ್ರ ಜೊತೆ ಒಂದೆರಡು ಮಾತಾಡೋಣ ಬನ್ನಿ. ಸರ್ ನಮಸ್ಕಾರ ಸರ್.
ನಮಸ್ತೆ.
ಸರ್, ಇವತ್ತು ಸುಮಾರು ವರ್ಷಗಳಿಂದ ತಾವು ಶಾಲಾ college ಎರಡೂ ನಡೆಸ್ಕೊಂಡು ಬರ್ತಿದ್ದೀರಾ, ಸಾಕಷ್ಟು ರಿಸಲ್ಟ್ ಕೂಡ ಕೊಡ್ತಿದ್ದೀರಾ. ಹೇಗೆ ಸಾಧ್ಯ ಸರ್ ಇದು?
ನಮ್ಮ ಟೀಮು, ನಮ್ಮ ಡೈರೆಕ್ಟರ್ ಆದ ಪಾರ್ಥಸಾರಥಿ ಅಯ್ಯವರು ನಮ್ಮ ಜೊತೆ ಇದ್ದಾರೆ. ಸುಮಾರು ನಮ್ಮದು ಸಂಸ್ಥೆ ಸ್ಟಾರ್ಟ್ ಆಗಿದ್ದು ಎರಡು ಸಾವಿರದ ಆರರಲ್ಲಿ, ಇದುವರೆಗೂ ಒಳ್ಳೆ ರಿಸಲ್ಟು. ಆಮೇಲೆ ನಮ್ಮ ಬೆನ್ಮೂಳೆಯಾಗಿ ನಮ್ಮ ಒಳ್ಳೆ ಎಲ್ಲ ಸಪೋರ್ಟಲ್ಲಿ ಇದ್ದಾರೆ ನಮ್ಮ ಸರ್ ಕೃಷ್ಣ ಅಯ್ಯರವರು. ಹಾಗಾಗಿ ಏನೇ ಇದ್ದರೂ ಅವ್ರದ್ದು ಪ್ರತಿಫಲ ಪ್ಲಸ್ ನಮ್ಮ ಟೀಚರ್ಸು, ನಮ್ಮ ಸ್ಟಾಫು, ಪ್ಲಸ್ ನಮ್ಮ ಪೇರೆಂಟ್ಸು, ಪೋಷಕರು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ ಎಲ್ಲದರಲ್ಲೂ. ನಮ್ಮ ಎಲ್ಲ ಯಶಸ್ಸಿಗೆ ಪೇರೆಂಟ್ಸವರು ನಮಗೆ ಕಾರಕರ್ತರಾಗಿದ್ದಾರೆ.
sir, ಇವತ್ತು
Most of the subjects they were getting out of out also, including the uh, commerce also, commerce, accountancy, business studies. They were getting out of out. Every year one or two students will get out of out, even mathematics, physics and chemistry. And there are some students, those who have already qualified for I A, I P S also. One, one girl is, one child is there who studied here. He, she is undergoing the I P S training now. Within the short span of seventeen years, we could produce one of the U P S C candidate means it is a great achievement. We feel that is the contribution which we have given to the society.
Especially ಈ ಕಾಲೇಜಿನ ಇನ್ನೊಂದು ಖುಷಿಯ ವಿಚಾರ ಅಂದರೆ, ಈ ಬಾರಿ ರಾಜ್ಯದಲ್ಲಿ ಹನ್ನೊಂದು ಮತ್ತು ಹದಿನಾಲ್ಕನೇ ಸ್ಥಾನ ಗಂಗಾ ಪಿಯು ಕಾಲೇಜ್ ತೆಗೆದಿರೋ ತುಂಬ ಸಂತಸ ತಂದಿದೆ. ಈ ಖುಷಿ ಸಂದರ್ಭದಲ್ಲಿ ಸಂಸ್ಥಾಪಕರು ಏನು ಹೇಳ್ತಾರೆ ಕೇಳೋಣ. ಸರ್, ಇವತ್ತು ರಾಜ್ಯದಲ್ಲಿ ಹದಿನಾಲ್ಕನೇ ಸ್ಥಾನ ಹನ್ನೊಂದನೇ ಸ್ಥಾನ ತೆಗೆದಿದ್ದೀರಾ, ಏನು ಹೇಳಕ್ಕೆ ಬಯಸ್ತೀರಾ ಸರ್?
ಸರ್, ಇದು ಒಂದು ಸಿಂಪಲ್ ಸೆಂಟೆನ್ಸ್ ಹೇಳಬೇಕು ಅಂದರೆ, ಮಕ್ಕಳು ಅಚೀವ್ಮೆಂಟ್ ಜೊತೆಯಲ್ಲಿ ನಮ್ಮ ಶಿಕ್ಷಕರು ಶ್ರಮ ಹಿಂದೆ ಇದೆ, ಅದ್ರ ಹಿಂದೆನೂ ನಮ್ಮ ಪೇರೆಂಟ್ಸ್ ಅವ್ರ ಇನ್ವಾಲ್ವ್ಮೆಂಟು ಇದೆ. ಹಾಗಾಗಿ ಎಲ್ಲರದು ಕೈ ಜೋಡಿಸಿ ಈ ರಿಸಲ್ಟ್ಗೆ ಯಶಸ್ವಿಯಾಗಿದೆ ಅಂತೇಳಿ ನಮಗೆ ಪ್ರಯ ನನ್ನ ಅಭಿಪ್ರಾಯ ಇದೆ.
ಒಟ್ಟಾರೆಯಾಗಿ ಹೇಳೋದಾದರೆ ಈ ಸ್ಕೂಲು ಹಾಗೂ ಕಾಲೇಜಲ್ಲಿ ಅನೇಕ ಜನ ವಿದ್ಯಾರ್ಥಿಗಳು I A S, I P S, K S ಇಂತಹ ಅನೇಕ ಉನ್ನತ ಮಟ್ಟದಲ್ಲಿ ಇವತ್ತಿದ್ದಾರೆ. ಅಂದರೆ ಈ ಶಾಲೆಯ ಬೇಸ್ಮೆಂಟ್ ಏನು ವಿದ್ಯಾಭ್ಯಾಸ ಇದೆ ಅದು ತುಂಬ ಮುಖ್ಯ ಆಗುತ್ತೆ. ಇದ್ರ ಜೊತೆ ವಿದ್ಯಾ ವಿನಯ ಕೂಡ ತುಂಬ ಮುಖ್ಯವಾಗಿ ಕಲಿಸ್ತಿದ್ದಾರೆ. ಈ college ಬಗ್ಗೆ ಇನ್ನೂ ಇನ್ನಷ್ಟು ಮಾಹಿತಿಗಳನ್ನ ತಿಳ್ಕೊಳ್ಳೋಣ ಬನ್ನಿ.
ಮಹಾದೇವಿ ಅಂತ ನನ್ನ ಹೆಸರು. ನಾವು ಇಲ್ಲೇ ಇರೋದು, ತಿಮ್ಮಯ್ಯ ಲೇಔಟು. ನನ್ನ ಮಗ ಈ ಗಂಗಾ ಇಂಟರ್ನ್ಯಾಷನಲ್ ಕಾಲೇಜಲ್ಲಿ ಓದ್ತಿದ್ದಾನೆ.
ಈ ಸಲ ಪಿ ಯು ಸೆಕೆಂಡ್ ಇಯರ್ಲಿ ಎಷ್ಟು ಪರ್ಸೆಂಟೇಜ್ ಬಂತು ಮೇಡಮ್?
Ninety eight percent.
ಈ ನೈಂಟಿ ಏಯ್ಟ್ ಸ್ಕೋರ್ ತೊಗೊಳೋದಕ್ಕೆ ಎಷ್ಟು ಖುಷಿ ಆಗಿದೆ ತಮಗೆ?
ತುಂಬ ಖುಷಿಯಾಗಿದೆ ಸರ್, ತುಂಬ ಖುಷಿಯಾಗಿದೆ. ನಮ್ಮ ಮಗ ಪರ್ಸೆಂಟೇಜ್ ತೊಗೊಂಡಿರೋದಕ್ಕೆ ತುಂಬ ಎಫರ್ಟ್ ಹಾಕಿದ್ದಾನೆ. ಮತ್ತು ಟೀಚರ್ಸು ಎಲ್ಲ ತುಂಬ ಅವನಿಗೆ ಸಪೋರ್ಟ್ ಮಾಡಿದ್ದಾರೆ.
ದಿನಕ್ಕೆ ಎಷ್ಟು ಅವರು ಓದ್ತಿದ್ದ ಮೇಡಮ್?
ಅವನು ತುಂಬ ಓದ್ತಿದ್ದ ಸರ್. ಅವ್ನು ನಿದ್ದೆನೇ ಕಮ್ಮಿ ಮಾಡ್ತಿದ್ದ, ತುಂಬಾ ಓದ್ತಿದ್ದ ಅವನು.
ಓಕೆ ಓಕೆ
ಇಷ್ಟು ಅವರು ಅಂತಲೇ ಲೆಕ್ಕ ಇಲ್ಲ ಅವನು ಓದ್ತಾ ಇದ್ದಿದ್ದು.
ಓಕೆ ಈಗ ನೆಕ್ಸ್ಟ್ ಏನು ತೊಗೊಬೇಕು ಅಂತ ಇದ್ದಾನೆ, ತಾವೇನೋ ಡಿಸೈಡ್ ಮಾಡಿದ್ದೀರಾ?
ಹೌದು, ನೆಕ್ಸ್ಟ್ ಇಂಜಿನಿಯರಿಂಗ್ ತೊಗೋಬೇಕು ಅಂತ ಇದ್ದೇನೆ.
ಓಕೆ, ಅವನ ಇಷ್ಟ ಯಾವುದಿದೆ ಮೇಡಮ್ ಅವನ?
ಅವನು ಇಂಜಿನಿಯರಿಂಗ್ ಮಾಡಬೇಕು ಅಂತಲೇ ಇರೋದು ಅವನದು. ನನ್ನ ಮಗ ಗಂಗಾ ಪಿ ಯು ಕಾಲೇಜಲ್ಲಿ ಓದ್ತಿದ್ದಾನೆ, ನ Gruhalakshmi layout. Night ninety eight percent ತೆಗ್ದಿದ್ದಾನೆ ಈ ಸತಿ. ತುಂಬ ಖುಷಿಯಾಗಿದೆ. ಇದಕ್ಕೆ college ಟೀಚರ್ಸು, ಮ್ಯಾನೇಜ್ಮೆಂಟು ಮತ್ತು ಪ್ರಿನ್ಸಿಪಲು ಎಲ್ಲ ತುಂಬ ಎನ್ಕರೇಜ್ ಮಾಡಿದ್ದಾರೆ ಅವನಿಗೆ. ಹಾಗಾಗಿ ತುಂಬ ಧನ್ಯವಾದಗಳೆಲ್ಲರಿಗೂ.
ಸರ್, ಇದು ಗಂಗಾ ಇಂಟರ್ನ್ಯಾಷನಲ್ಲೇ ನಮ್ಮ ಮಗ ಫಸ್ಟ್ ಸ್ಟ್ಯಾಂಡರ್ಡಿಂದ ಅಪ್ ಟು ಟ್ವೆಲ್ತು ತನಕ ಓದಿದ್ದಾನೆ.
ಓಕೆ
ಟೆಂತಲ್ಲಿ ನೈಂಟಿ ಸೆವೆನ್ ತೆಗೆದಿದ್ದ, ಈಗಲೂ ಕೂಡ ನೈಂಟಿ ಸೆವೆನ್ ಪಾಯಿಂಟ್ ತ್ರೀ ತೆಗೆದಿದ್ದಾನೆ. ಫ್ಯಾಕಲ್ಟಿ ಕೂಡ ಒಳ್ಳೆ ವೆಲ್ ಸಪೋರ್ಟ್ ಮಾಡಿದ್ದಾರೆ ಮಗನಿಗೆ. ಅವಾಗ ಅವಾಗ ಗೈಡ್ಲೈನ್ಸ್ ಕೊಡ್ತಿದ್ರು, ಚೆನ್ನಾಗಿ ಓದು, ಮಾಡು, ಒಳ್ಳೆ ಮಾರ್ಕ್ಸ್ ತೆಗಿ, ಮೀಡಿಯಾದವರು ನಮ್ಮ ಸ್ಕೂಲ್ಗೆ ಬರಬೇಕು, ಪೇಪರಲ್ಲೂ ಬರಬೇಕು ಅಂತ ಹೇಳೋರು. ಪ್ರಿನ್ಸಿಪಾಲ್ ಕೂಡ ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ, ಮ್ಯಾನೇಜ್ಮೆಂಟ್ ಕೂಡ ವೆಲ್ ಸಪೋರ್ಟೆಡ್ ಸರ್. ಇಲ್ಲೇ ಓದಿದ್ದಾರೆ, ಈಗ ಕೋರ್ಸ್ ಕಂಪ್ಲೀಟ್ ಮಾಡಿದ್ದಾರೆ ಸರ್. ಈಗ ಇದ್ದಾರೆ
ಸರ್, ಇವಾಗ ನಿಮ್ಮ ಮಗ ನೈಂಟಿ ಸೆವೆನ್ ಪರ್ಸೆಂಟ್ ತೊಗೊಂಡಾಗ ಏನು ಸರ್, ಎಷ್ಟು ಖುಷಿ ಆಯ್ತು?
ಹಾಂ ಸರ್, ಖುಷಿ ಅನಿಸ್ತು ಸರ್, ಖುಷಿ ಅನಿಸ್ತು ಸರ್, ತುಂಬ ಖುಷಿ ಅನಿಸ್ತು ಸರ್.
ಓಕೆ ಓಕೆ, ಇದಕ್ಕೆ ಕಾರಣ ಎಷ್ಟು ಅವರ್ ಓದ್ತಿದ್ದ ಸರ್ ಅವನು ಹುಡುಗ?
Daily sir six to seven ಓದಿಸೋದು ಓದೋನು.
ಹಾಂ,
ಟೀಚರ್ಸ್ ಕೂಡ ಗೈಡ್ಲೈನ್ಸ್ ಕೊಟ್ಟಿದ್ದಾರೆ ಅವರು, ಈ ಥರ ಓದಬೇಕು, ಈ ಥರ ಮಾಡಬೇಕು ಅಂತ ಹೇಳ್ಬಿಟ್ಟು ಅದೇ ಥರ ಫಾಲೋ ಅಪ್ ಮಾಡೋನು.
ಎಸ್ ಎಲ್ ಸಿಯಿಂದ ಪಿ ಯು ಸಿಗೆ ಯಾವ ಸಬ್ಜೆಕ್ಟ್ ತೊಗೊಂಡಿದ್ದ ಸರ್?
ಸರ್ ಇದು ಸೈನ್ಸು ಸರ್, ಸೈನ್ಸು.
ಸೈನ್ಸ್ ತೊಗೊಂಡಿದ್ದ. S L C ninety seven percent.
ಹೌದು ಸರ್, ಹೌದು ಸರ್.
ಈ college atmosphere ಎಲ್ಲ ಹೆಂಗಿತ್ತು ಸರ್?
S L C ಚೆನ್ನಾಗಿದೆ sir, well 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 sir, well atmosphere.
ಯಾಕಂದರೆ ಈ ವಿದ್ಯಾಭ್ಯಾಸಕ್ಕೆ
ಅದಕ್ಕೋಸ್ಕರ ನಾನು ಇಲ್ಲಿ ಜಾಯಿನ್ ಮಾಡಿ ಸರ್ ಮಕ್ಕಳನ್ನ. ಚೆನ್ನಾಗಿದೆ ಸರ್ ಅದು.
ಈಗ ಮುಂದೆ ಏನು ಓದಿಸ್ಬೇಕಂತ ಇದ್ದೀರಾ ಹುಡುಗನಿಗೆ?
ಸರ್ ಮುಂದೆ ಇಂಜಿನಿಯರಿಂಗ್ ಸರ್.
ಹಾಂ ಹಾಂ ಓಕೆ
ನಿನ್ನೆ ಸಿ ಇ ಟಿ ಆಗಿದೆ, ಅದ್ರ ರಿಸಲ್ಟ್ ನೋಡಿಕೊಂಡು ಯಾವ ಕಾಲೇಜು ಸೂಟ್ ಆಗ್ತದೆ ಅದನ್ನು ಸೆಲೆಕ್ಟ್ ಮಾಡಿ ಸೇರಿಸ್ಬೇಕು ಸರ್ ಅದನ್ನು.
ಓಕೆ, ತಂದೆ ತಾಯಿ ಇಬ್ಬರೂ ಅವ್ರಿಗೆ ಸಹಕರಿಸಿದ್ದೀರಾ?
ಹ್ಞೂ ಸರ್, ಸರ್ ಕೊಡ್ಸಿದ್ದಾರೆ ಸರ್ ಫ್ರಮ್ ಸ್ಟಾರ್ಟಿಂಗಿಂದ ಸರ್.
ಓಕೆ, ಹಾಂ ಹಾಂ, ಎಲ್ಲ ಒಂದು ಸ್ಟೂಡೆಂಟು ಮತ್ತು ಪೇರೆಂಟ್ಸ್ಗೆ ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ತಾವು?
ಸರ್ ಇದು ಒಳ್ಳೆ ಸ್ಕೂಲು, ಇಲ್ಲಿ ಜಾಯಿನ್ ಮಾಡಿಸಿ ಮಕ್ಕಳನ್ನ ಸೇರಿಸಿ. ಫ್ಯಾಕಲ್ಟಿ ಚೆನ್ನಾಗಿದೆ, ಪ್ಲಸ್ ಮ್ಯಾನೇಜ್ಮೆಂಟು ಕೂಡ ಚೆನ್ನಾಗಿದೆ, ಪ್ರಿನ್ಸಿಪಾಲ್ ಕೂಡ ವೆಲ್ ಸಪೋರ್ಟ್ ಮಾಡ್ತಾರೆ ಮಕ್ಕಳಿಗೆ. ಇಲ್ಲಿ ಕಲಿಯೋಕ್ಕೆ, ವಿದ್ಯೆ ಕಲಿಯೋದಕ್ಕೆ ಒಳ್ಳೆ ಅಟ್ಮಾಸ್ಫಿಯರ್ ಇದೆ ಸರ್. ಅದು ಮಾತ್ರ ನಾನು ಹೇಳಬಲ್ಲೆ ಸರ್. ಯಾಕಂದರೆ ನಮ್ಮ ಹುಡುಗರು ಫಿಫ್ಟೀನ್ ಇಯರ್ಸ್ ಓದಿದ್ದಾನೆ ಅವನು, ಚಿಕ್ಕವನು. ಇನ್ನೊಬ್ಬ ದೊಡ್ಡವನು ಚಿರಂಜೀವಿ ಇದ್ದಿದ್ದಾನೆ, ನಮ್ಮ ಮಗನೇ ದೊಡ್ಡವನು, ಇವರ ಅಣ್ಣ, ಅವನು ಇಲ್ಲೇ ಕೂಡ ಓದಿದ್ದು. ಈಗ I I ಟಿಲಿ ಎಮ್ ಟೆಕ್ ಮಾಡ್ತಿದ್ದಾನೆ ಈಗ. ತಿರುಪತಿ I I ಟಿಲಿ ಎಮ್ ಟೆಕ್ ಮಾಡ್ತಿದ್ದಾನೆ ಫೈನಲ್ ಇಯರ್. ನಮ್ಮ ಕಡೆಯಿಂದ ಚೆನ್ನಾಗೇ ಹುಡುಗರು ವೆಲ್ ಸಪೋರ್ಟೆಡ್ ಮಾಡಿಕೊಂಡು ಮತ್ತು ತಂದೆ ತಾಯಿಗೆ ಒಳ್ಳೆ ಹೆಸರು ತರಬೇಕು. ಇಲ್ಲಿರೋ ಫ್ಯಾಕಲ್ಟಿ ಟೀಚರ್ಗೂ ಕೂಡ ಸ್ಕೂಲ್ಗೆ, ಮ್ಯಾನೇಜ್ಮೆಂಟ್ಗೆ ಒಳ್ಳೆ ನೇಮ್ ತರ್ಬೋದು ಸರ್. ಇಲ್ಲಿ ಆ ಥರ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಿದ್ದಾರೆ ಸರ್ ಇಲ್ಲಿ.
ನನ್ನ ಮಗಳು ಫಸ್ಟ್ ಸ್ಟ್ಯಾಂಡರ್ಡಿಂದ ಟ್ವೆಲ್ತ್ ತನಕ ಇಲ್ಲಿ ಓದಿರೋದು.
ಓಕೆ,
ಈಗ ಏಯ್ಟಿ ಸಿಕ್ಸ್ ಪರ್ಸೆಂಟೇಜ್ ಬಂದೈತೆ.
ಎಷ್ಟು ಖುಷಿ ಆಗ್ತಿದೆ ಅಂತ ತಮಗೆ?
ಖುಷಿ ಇದೆ.
ಓಕೆ, ಇಷ್ಟೆಲ್ಲ ಪರ್ಸೆಂಟೇಜ್ ಬರೋದಕ್ಕೆ ಏನು ಕಾರಣ ಆಯ್ತು?
ಇಲ್ಲಿ ಸ್ಕೂಲಲ್ಲಿ ಟೀಚರ್ಸು ಫುಲ್ ಸಪೋರ್ಟ್ ಇದೆ.
ಓಕೆ, ಹಾಂ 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 ಹಾಂ
ಪ್ರಿನ್ಸಿಪಲ್ ಸಾರು, ಮೇ ವಿದ್ಯಾ ಮ್ಯಾಮ್, ವೇದಾ ಮ್ಯಾಮ್, ಎಲ್ಲ ಟೀಚರ್ಸು ಫುಲ್ ಸಪೋರ್ಟ್ ಇದೆ.
ಈ ಸಂದರ್ಭದಲ್ಲಿ ಯಾವ ರೀತಿ ಟೀಚರ್ಸ್ ಎಲ್ಲ ಸಪೋರ್ಟ್ ಕೊಡ್ತಿದ್ರು ಮೇಡಮ್?
ಟೀಚರ್ಸು ಫೋನ್ ಮಾಡಿದ್ರೇನು ಹೇಳ್ಕೊಡ್ತಾಯಿದ್ರು.
ಓಕೆ ಏನೇ ಡೌಟ್ಸ್ ಬಂದರೂ ಕ್ಲಿಯರ್ ಮಾಡ್ಬಿಡ್ತಾ ಇದ್ದಾರೆ.
ಫೋ ಕ್ಲಿಯರ್ ಮಾಡಿಬಿಡ್ತಾಯಿದ್ರು ಟೀಚರ್ಸು. ಫುಲ್ ಸಪೋರ್ಟ್ ಇದೆ ಟೀಚರ್ಸ್ ಇಲ್ಲಿ.
ಹಾಂ ಹಾಂ ಹಾಗಾಗಿ ಒಳ್ಳೆ ಪರ್ಸೆಂಟೇಜ್ ಬಂದಿದೆ.
ಒಳ್ಳೆ ಪರ್ಸೆಂಟೇಜ್ ಬಂದೈತೆ. ನನ್ನ ಮಗಳು ಟೆಂತಲ್ಲಿ ನೈಂಟಿ ಸಿಕ್ಸ್ ಪರ್ಸೆಂಟೇಜು ತೊಗೊಂಡಿತ್ತು. ಈಗ ಏಯ್ಟಿ ಸಿಕ್ಸ್ ಇದೆ ಬಂದಿದೆ. ಇಲ್ಲಿ ಟೀಚರ್ಸ್ಗೆ, ಮ್ಯಾನೇಜ್ಮೆಂಟಿಗೆ ಎಲ್ಲರಿಗೂ ಧನ್ಯವಾದಗಳು. ಇಲ್ಲಿ ಫುಲ್ ಸಪೋರ್ಟ್ ಕೊಟ್ಟು ನನ್ನ ಮಗಳು ಇಷ್ಟುವರೆ ಬಂದಿದ್ದಕ್ಕೆ ಫುಲ್ ಖುಷಿಯಾಗಿದೆ. ನಾವು ಇಲ್ಲಿ ಎಷ್ಟು ಕಡಿಮೆ ತಗೊಳ್ಳೋದು ಮಕ್ಕಳು ಬಂದ್ರೇನು ಇಲ್ಲಿ ಚೆನ್ನಾಗಿ ಓದ್ತಾರೆ, ಚೆನ್ನಾಗಿ ಪರ್ಸೆಂಟೇಜ್ ತೆಗೆದೇ ಹೋಗೋದು ಇಲ್ಲಿ. ಅಷ್ಟು ಚೆನ್ನಾಗಿ ಹೇಳ್ ಪಾಠ ಹೇಳ್ಕೊಡ್ತಾ ಇದ್ದಾರೆ ಸ್ಕೂಲಲ್ಲಿ.
ನಾನು ಇದೇ ಇದೇ ಸ್ಕೂಲಿಂದ ಥರ್ಡಿಂದ ಗಂಗಾ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಥರ್ಡಿಂದ ಇಲ್ಲೇ ಓದಿದ್ದೀನಿ. ಆ್ಯಂಡ್ ಟೆಂತು ಇಲ್ಲೇ ಕಂಪ್ಲೀಟ್ ಮಾಡಿದ್ದೀನಿ. ಟೆಂತಲ್ಲೂ ನಂಗೆ ಒಳ್ಳೆ ಪರ್ಸೆಂಟೇಜ್ ಬಂದಿದೆ, ನೈಂಟಿ ಏಯ್ಟ್ ಪಾಯಿಂಟ್ ಸಿಕ್ಸ್ ಬಂದಿದೆ. ಇಲ್ಲೇ ನಾನು college ಇಲ್ಲೇ ಕಂಟಿನ್ಯೂ ಮಾಡಿದ್ದೀನಿ. ಸೊ ಕಾಲೇಜಲ್ಲಿ ನನಗೆ ನೈಂಟಿ ಏಯ್ಟ್ ಪರ್ಸೆಂಟ್ ಬಂದಿದೆ. ಸೊ ಒಳ್ಳೆ ಸಪೋರ್ಟಿಂದ ನನ್ನ ಸ್ಟಡೀಸ್ಗೆ ಹೆಲ್ಪ್ ಮಾಡಿದ್ದಾರೆ.
ಹೇಗೆ ಕನ್ಸಿಸ್ಟೆಂಟಾಗಿ ಬ್ಯಾಲೆನ್ಸ್ ಮಾಡ್ದಪ್ಪ? ಎಸ್ ಎಲ್ ಸಿಲೂ ಸೇಮ್ ಪರ್ಸೆಂಟೇಜು, ಇದರಲ್ಲೂ ಪಿ ಯುಲು ಸೇಮ್ ಪರ್ಸೆಂಟೇಜು, ಯಾವ ಥರ?
ಜಸ್ಟ್ ನಾವು ಓದ್ತಾ ಇರಬೇಕು, ಬೇರೆ ಯಾವುದ್ರ ಬಗ್ಗೆ ಯೋಚನೆ ಮಾಡದೆ ಬರೀ ಸ್ಟಡೀಸನ್ನು ಓದ್ತಾ ಇರಬೇಕು. ಬರೀ ನಮ್ಮ ಬಗ್ಗೆನೇ ಯೋಚನೆ ಮಾಡಿ ಓದ್ತಾ ಇರಿದ್ರೆ ಖಂಡಿತ ಸಕ್ಸೀಡ್ ಆಗುತ್ತೆ.
ದಿವಸಕ್ಕೆ ಎಷ್ಟು ಅವರ್ ಓದ್ತಿದ್ದಪ್ಪ ತಾನು?
ನನ್ನ ಮಾರ್ನಿಂಗ್ ಒಂದು ಒಂದು ಫೈವ್ ತರ್ಟಿಗೆ ಎದ್ದು ಓದ್ತಾ ಇದ್ದೆ, five thirty to seven o'clock ಓದ್ತಾ ಇದ್ದೆ. ಆಮೇಲೆ ಈವ್ನಿಂಗು ಕಾಲೇಜಿಂದ ಮುಗಿಸಿ ಫೋರ್ ಟು ಏಯ್ಟ್ ಅರೌಂಡ್ ನನ್ನ ಬಾಡಿ ಎಲ್ಲಿವರೆಗೂ ಆಗುತ್ತೆ, ನನ್ನ ನಿದ್ದೆ ಬರೋಷ್ಟು ಓದ್ತಾ ಇದ್ದೆ. ಆಮೇಲೆ ಮತ್ತೆ ಬೆಳಗ್ಗೆ ಅದೇ ರೂಟೀನ್ ಫಾಲೋ ಮಾಡ್ತಾಯಿದ್ದೆ.
ಇಲ್ಲಿ college ಮ್ಯಾನೇಜ್ಮೆಂಟು ಮತ್ತು ಟೀಚರ್ಸ್ ಬಗ್ಗೆ ಹೇಳೋದಾದರೆ?
ಒಳ್ಳೆ ಸಪೋರ್ಟ್ ಕೊಟ್ಟಿದ್ದಾರೆ ಸರ್. ಬೇಕು ಮೇಯ್ನ್ ಏನಂದರೆ ತಂದೆ ತಾಯಿ ಆದಮೇಲೆ ನೆಕ್ಸ್ಟ್ ಟೀಚರ್ಸೇ ಅಲ್ವಾ, ಅವ್ರು ಒಳ್ಳೆ ಸಪೋರ್ಟ್ ಕೊಟ್ಟಿದ್ದಾರೆ.
ನಿಮ್ಮ ಪೇರೆಂಟ್ಸ್ ಬಗ್ಗೆ ಹೇಳೋದಾದರೆ?
ಖುಷಿ ಆಗುತ್ತೆ ಸರ್, ಅವರಿಂದನೇ ಅಲ್ಲ ನಾವು ಇಲ್ಲಿ ಬಂದಿರೋದು ಇಲ್ಲಿವರೆಗೂ. ಅವ್ರ ಬಗ್ಗೆ ಹೇಳೋಕ್ಕೆ ಮಾತೇ ಇಲ್ಲ, ಎಲ್ಲ ತುಂಬ ಖುಷಿ ಆಗುತ್ತೆ ಅವ್ರಿಗೆ ಅಂತ. ಜ
ಇವಾಗ ಬಂದಿರೋ P U second year.
ಈ ಸ್ಟೇಜಲ್ಲಿ ಹೇಳಬೇಕಂದ್ರೆ ಡಿಸ್ಟ್ರಾಕ್ಷನ್ಸ್ ಆಗುತ್ತೆ ಎಲ್ರಿಗೂ. ಈ ಸೋಷಿಯಲ್ ಮೀಡಿಯಾ ಆಗಲಿ ಆಗುತ್ತೆ, ಸ್ವಲ್ಪ ಅದರಿಂದ ದೂರ ಇದ್ದು ಜಸ್ಟ್ ಸ್ಟಡೀಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರೆ ಆಗುತ್ತೆ ಸರ್ ಅಷ್ಟೇ. ಅವ್ರ ಸ್ಟಡೀಸು ಅವ್ರ ಕೆಲಸ ಏನೇನು ಅವ್ರು ಮಾಡಿದ್ರೆ ಆಗುತ್ತೆ ಸರ್ ಅಷ್ಟೇ.
ನನ್ನ ಹೆಸರು ಸುಮಂತ್. ನಾನು ಈ ಸ್ಕೂಲಿಂದ ಹದಿನೈದು ವರ್ಷದಿಂದ ಇಲ್ಲೇ ಓದುತ್ತಿರೋದು. ಟೀಚರ್ಸ್, ಮ್ಯಾನೇಜ್ಮೆಂಟ್ ಮತ್ತು ಪ್ರಿನ್ಸಿಪಲ್ ಸರ್ ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಪೇರೆಂಟ್ಸ್ ಮತ್ತು ಟೀಚರ್ಸಿಂದಲೇ ನಾವು ಈ ಮಟ್ಟಕ್ಕೆ ಬರೋಕ್ಕೆ ಸಾಧ್ಯ ಆಗಿದ್ದು. ಸೊ ನಾನು ಟೆಂತಲ್ಲೂ ಒಳ್ಳೆ ಪರ್ಸೆಂಟೇಜ್ ಬಂದಿತ್ತು, ನೈಂಟಿ ಸೆವೆನ್ ಪಾಯಿಂಟ್ ಸಿಕ್ಸ್ ಬಂದಿತ್ತು. ಸೆಕೆಂಡ್ ಪಿ ಯುಲ್ಲಿ ನೈಂಟಿ ಸೆವೆನ್ ಪಾಯಿಂಟ್ ತ್ರೀ ಬಂದಿದೆ. ಸೊ ಅದೇ ಕನ್ಸಿಸ್ಟೆನ್ಸಿ ನಾವು ಮೇಂಟೈನ್ ಮಾಡಿದ್ದೀವಿ ಸರ್.
ಓಕೆ, ಹೇಗೆ ಸಾಧ್ಯ ಆಯ್ತಪ್ಪ ಇದೆಲ್ಲ ನಿಮಗೆ ಕನ್ಸಿಸ್ಟೆಂಟಾಗಿ ಮಾಡೋದು?
ಸೊ ಒಂದು ಪೇರೆಂಟ್ಸ್ ಸಪೋರ್ಟ್ ಸರ್, ಅದು ಎಲ್ಲ ಮಕ್ಕಳು ಇದ್ದೇ ಇರುತ್ತೆ. ಹಾಗೆ ಟೀಚರ್ ಸಪೋರ್ಟ್ ಇದೆ, ನಮ್ಮ ಮ್ಯಾನೇಜ್ಮೆಂಟ್ ಚೆನ್ನಾಗಿದೆ. ಟೀಚರ್ಸ್ ನಮ್ಗೆ ಏನೇ ಡೌಟ್ ಇದ್ದರೂ ಹೇಳ್ಕೊಡ್ತಾರೆ. ನಮಗೆ ಫ್ರೆಂಡ್ಸ್ ಥರನೇ ಇರ್ತಾರೆ ಸರ್ ಅವರು. ಅದು ನಮಗೆ ಮೇಯ್ನ್ ಇಂಪಾರ್ಟೆಂಟು. ಸ್ಟೂಡೆಂಟ್ಸ್ನ ನೀಟಾಗಿ ಅರ್ಥ ಮಾಡ್ಕೋತಾರೆ. ಸೊ ಅದು ನಮಗೆ ಬೇಕಾಗಿರೋದು ಸರ್ ಎಲ್ಲದಕ್ಕಿಂತ.
ದಿವಸಕ್ಕೆ ಎಷ್ಟು ಅವರ್ ಓದ್ತಿದ್ದೆ ನೀನು ಮುಖ್ಯವಾಗಿ?
ದಿವಸಕ್ಕೆ sir eight to nine hours ಮಾಡ್ತಿದ್ವಿ. ವಿತ್ ಪಿ ಯು ಬೋರ್ಡ್ಸ್ ನಾವು ಎಂಟ್ರೆನ್ಸ್ ಎಕ್ಸಾಮ್ಸ್ಗೂ ಪ್ರಿಪೇರ್ ಆಗ್ತಿದ್ವಿ sir. K C E T, J E ಅವೆಲ್ಲ ಪ್ರಿಪೇರ್ ಆಗ್ತಿದ್ವಿ.
ಬೇರೆ ಇದರಲ್ಲಿ ಯಾವುದ್ರಲ್ಲೂ ಗಮನ ಇರಲಿಲ್ವ? ಲೈಕ್ ಸ್ಪೋರ್ಟ್ಸ್ ಆಗಲಿ, ಬೇರೆ ಯಾವುದ್ರಲ್ಲಾರು ಗಮನ ಇತ್ತು?
ಸ್ಪೋರ್ಟ್ಸಲ್ಲಿ ಇಂಟ್ರೆಸ್ಟ್ ಇತ್ತು ಸರ್. ಕ್ರಿಕೆಟ್ ಆಡ್ತಿದ್ವಿ, ವಾಲಿಬಾಲ್ ಆಡ್ತಿದ್ವಿ, ಮತ್ತು ಇಂಡೋರ್ಸ್ ಬಂದರೆ ಚೆಸ್ಸು, ಕೇರಮ್ಮು ಎಲ್ಲ ಆಡ್ತಿದ್ವಿ ಸರ್. ಜೊತೆಗೆ ಸ್ಟಡೀಸು ಮಾಡ್ತಿದ್ವಿ ಸರ್. ಅದಕ್ಕೆ ಡಿಸ್ಟ್ರಾಕ್ಟ್ ಮಾಡೋಕ್ಕೆ ನಾವೇನೂ ಮಾಡೋಕ್ಕೋಗಿಲ್ಲ.
ಅಷ್ಟೆ.
ಮೊಬೈಲ್ ಬಗ್ಗೆ ಯಾರು ಅಷ್ಟೊಂದು ಓದ್ತಿದ್ರು?
ಮೊಬೈಲ್ ಸರ್, ನಾವು ಆನ್ಲೈನ್ ಕ್ಲಾಸಸ್ ಜಾಸ್ತಿ ಅಟೆಂಡ್ ಆಗ್ತಿದ್ವಿ, ಜಾಸ್ತಿ ಡಿಸ್ಟ್ರಾಕ್ಷನ್ಸ್ ಮಾಡೋಕ್ಕೆ ಹೋಗಿಲ್ಲ. ಸೆಲ್ಫ್ ಸ್ಟಡಿ ಮಾಡ್ತಿದ್ವಿ, ಟೆಕ್ಸ್ಟ್ ಬುಕ್ಸ್ ತೆಗಿತಿದ್ವಿ, ಎನ್ ಸಿ ಆರ್ ಟಿ ಇದು ಮಾಡ್ಕೋತಿದ್ವಿ ಸರ್ ನಾವು.
ನಿಮ್ಮ ಟೀಚರ್ಸ್ ಬಗ್ಗೆ ಹೇಳೋದಾದರೆ ಏನು ಹೇಳ್ತೀರಾ?
ಟೀಚರ್ಸ್ ಸರ್ ವೆಲ್ ಸಪೋರ್ಟ್ ಇರ್ತಾರೆ, ಏನೋ ಸ್ಟೂಡೆಂಟ್ಸ್ನ ನೀಟಾಗಿ ಅರ್ಥ ಮಾಡ್ಕೋತಾರೆ. ನಮಗೆ ಅದು ಬೇಕಾಗಿರೋದು. ನಮಗೆ ಏನೇ ಡೌಟ್ಸ್ ಇದ್ದರೂ ಕ್ಲಿಯರ್ ಮಾಡ್ತಾರೆ. ಎಫರ್ಟ್ಸ್ ಇದೆ ಸರ್, ಅವ್ರ ಎಫರ್ಟ್ಸಿಂದಲೇ ನಾವು ಇಲ್ಲಿ ಬಂದಿರೋದು ಸರ್.
ಈಗ batch second year P U C ಅವ್ರಿಗೆ ಏನಾದ್ರು ಹೇಳೋದಾದರೆ?
ಸರ್ ಅದೇ ಫೋನಿಗೆ ಜಾಸ್ತಿ ಡಿಸ್ಟ್ರಾಕ್ಟ್ ಆಗಬೇಡಿ, ಸೆಲ್ಫ್ ಸ್ಟಡಿ ಮಾಡಿ, ಟೈಮ್ ಜಾಸ್ತಿ ನಿಮಗೆ ಸ್ಟಡೀಸ್ ಕಡೆ ಸ್ಪೆಂಡ್ ಮಾಡಿ. ಇದೊಂದು ವರ್ಷ ಇದೊಂದು ವರ್ಷ ಮಾಡಿದ್ರೆ ನೆಕ್ಸ್ಟ್ ನಾಲ್ಕು ವರ್ಷ ನೀವು ಒಳ್ಳೆ ಕಾಲೇಜಲ್ಲಿ ಇರ್ಬೋದು, ಒಳ್ಳೆ ಲೈಫ್ ಲೀಡ್ ಮಾಡ್ಕೋಬೋದು ಸರ್.
ಮುಂದೆ ಏನು ತೊಗೊಬೇಕು ಅಂತಿದ್ದೀರಾ?
ಮುಂದೆ ಸರ್ ನಾನು ಜೆ ಇ ಮೇನ್ಸ್ ಇವಾಗ ರಿಸಲ್ಟ್ಸಿಗೆ ಕಾಯ್ತಿದ್ದೀನಿ ಸರ್. ಸೊ ಅದು ಏನಾದ್ರು ಸಿಕ್ಕರೆ I I ಟಿಲಿ ಸೇರ್ಕೊಳ್ಳೋಣ ಅಂತ, ಕಂಪ್ಯೂಟರ್ ಸೈನ್ಸ್.
ನನ್ನ ಹೆಸರು ಸೋನಾ ಅಂತ. ಟ್ವೆಲ್ತಲ್ಲಿ ಏಯ್ಟಿ ಸಿಕ್ಸ್ ಪರ್ಸೆಂಟ್ ಬಂದಿದೆ. ನಾನು ಟೆಂತು ಇಲ್ಲೇ ಓದಿದ್ದು. ಸೊ ಟೆಂತಲ್ಲೂ ಒಳ್ಳೆ ಪರ್ಸೆಂಟೇಜ್ ಬಂದಿತ್ತು, ನೈಂಟಿ ಸಿಕ್ಸ್ ಪರ್ಸೆಂಟೇಜ್ ಬಂದಿದೆ. ಇಲ್ಲಿ ಟೀಚರ್ಸ್ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಏನು ಬೇಕಂದ್ರೂ ನಮಗೆ ಹೆಲ್ಪ್ ಮಾಡ್ತಾರೆ. ನನಗೆ ಒಂದು ಮಂತ್ ಹುಷಾರಿಲ್ದಂಗೆ ಹಾಸ್ಪಿಟಲೈಸ್ ಆಗಿದ್ದೆ. ಆವಾಗಲೂ ಟೀಚರ್ಸ್ ಕನ್ಸ್ಟೆಂಟಾಗಿ ನಮಗೆ ಸಪೋರ್ಟ್ ಮಾಡ್ತಿದ್ರು. ಫೋನ್ ಮಾಡಿಬಿಟ್ಟು ಹೆಲ್ತ್ ಹೆಂಗಿದೆ ಮತ್ತು ಏನಾದರೂ ಡೌಟ್ಸ್ ಇದ್ದರೆ ಅದೆಲ್ಲ ಕ್ಲಿಯರ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಿದ್ರು. ತುಂಬ ಸಪೋರ್ಟಿವ್ ಆಗಿದ್ದರು ಟೀಚರ್ಸು ಅಷ್ಟೇ, ಪೇರೆಂಟ್ಸು ಅಷ್ಟೇ ಈಕ್ವಲಾಗಿ ಸಪೋರ್ಟ್ ಮಾಡ್ತಿದ್ದರು. ಎಲ್ಲರೂ ತುಂಬ ಒಳ್ಳೆಯ ರೀತಿಯಲ್ಲಿ ನಮ್ಮ ನಮ್ಮ ಹತ್ರ ಏನೋ ಬಿಹೇವ್ ಮಾಡ್ತಿದ್ದರು. ಮತ್ತು ಗಂಗಾ ಕಾಲೇಜ್ ಅಂದರೆ ಬರೀ ಸ್ಟಡೀಸಲ್ಲಿ ಮಾತ್ರ ಅಲ್ಲ ಅವ್ರು ಇಂಪಾರ್ಟೆನ್ಸ್ ಕೊಡೋದು. ಅವ್ರು ನಮಗೆ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಇರುತ್ತೆ, ಅದಕ್ಕೂ ನಮಗೆ ಏನು ಎಂಕರೇಜ್ ಮಾಡ್ತಾರೆ ಪಾರ್ಟಿಸಿಪೇಟ್ ಮಾಡೋಕ್ಕೆ. ನಾನು ಎಷ್ಟೊಂದು ಆ್ಯಕ್ಟಿವಿಟೀಸಿಗೆ ಪಾರ್ಟಿಸಿಪೇಟ್ ಮಾಡಿದ್ದೆ, ಲೈಕ್ ಕಿಸಾ ಡ್ಯಾನ್ಸು, ಮತ್ತು ನಮಗೆ ಇವಾಗ ಆ್ಯಂಕರಿಂಗ್ ಎಲ್ಲ ಇರುತ್ತಲ್ಲ, ಅದಕ್ಕೆಲ್ಲ ಟ್ರೈನಿಂಗ್ ಕೊಡ್ತಾರೆ. ನಮ್ಮ ಅಶ್ವಿನಿ ಮ್ಯಾಮ್ ಅಂತ ಇಂಗ್ಲೀಷ್ ಮ್ಯಾಮ್ ಇದ್ದಾರೆ. ಅವರು ನಮಗೆ ಯಾವ ಥರ ಸ್ಪೀಚ್ ಡೆಲಿವರ್ ಮಾಡಬೇಕು, ಯಾವ ಥರ ಬಿಹೇವ್ ಮಾಡಬೇಕು ಅದೆಲ್ಲ ಹೇಳ್ಕೊಡ್ತಾರೆ. ಸೊ ಎಲ್ಲರೂ ಏನು ಚೆನ್ನಾಗಿ ನಮಗೆ ಏನೇನು ಮಾಡಬೇಕು ಅಂತೆಲ್ಲ ತಿಳಿಸ್ಕೊಡ್ತಾರೆ. ಮತ್ತು ನಮ್ಮ ಪ್ರಿನ್ಸಿಪಲ್ ಸರು ಅಷ್ಟೇ, ಮುಂದೆ ಇನ್ ಫ್ಯೂಚರಲ್ಲಿ ಏನೇನು ಮಾಡಬೇಕು ಎಲ್ಲ ಹೊಸ ಹೊಸ ಐಡಿಯಾಸ್ ಕೊಡ್ತಾರೆ. ನಮಗೆ ಎನ್ ಡಿ ಎ ಕ್ಲಾಸಸ್ ಅಂತ ಇತ್ತು. ಅದರಲ್ಲಿ ಸರ್ರು ಏನೇನು ಮಾಡಬೇಕು ಅಂದರೆ ಇನ್ನು ಯಾವ್ದು ಯಾವ್ದು ಯಾವ್ಯಾವ ಕೋರ್ಸಿಗೆ ಯಾವ್ಯಾವ ಸ್ಕೋಪ್ ಇದೆ, ಯಾವ ಥರ ಅಂತೆಲ್ಲ ಹೇಳ್ಕೊಡ್ತಿದ್ರು. ಎಲ್ಲ ತುಂಬ ಇನ್ಫಾರ್ಮೇಟಿವ್ ಆಗಿತ್ತು. ನಾನು ಬೇರೆ ಯಾವ ಕಾಲೇಜಸಲ್ಲೂ ಹಿಂಗೆ ನೋಡಿಲ್ಲ, ನಮ್ಮ ಕಾಲೇಜಲ್ಲೇ ಹಿಂಗಿರೋದು. ಮತ್ತು ಟೀಚರ್ಸ್ ಎಲ್ಲ ಎಲ್ಲ ಸ್ಟೂಡೆಂಟ್ಸಿಗೂ ಪರ್ಸ್ನಲ್ ಅಟೆನ್ಷನ್ ಕೊಡ್ತಾರೆ. ಅದು ತುಂಬ ಒಳ್ಳೆಯ ಥಿಂಗು ಅಲ್ವಾ? ಸೊ ಇದೆಲ್ಲ ನಮ್ಮ ಕಾಲೇಜಲ್ಲೇ ನಡೆಯೋದು. <laughs> ಹಾಂ, ದಿವಸಕ್ಕೆ ನಾನು ನಾಲ್ಕು ಗಂಟೆ ಅಷ್ಟ್ರಲ್ಲಿ ಮನೇಲಿ ಇರ್ತೀನಿ.
ಓಕೆ, ದಿವ್ಸಕ್ಕೆ ಎಷ್ಟು ಅವರ್ ಓದ್ತಿದ್ಯಪ್ಪ ತಾನು?
ನಾಲ್ಕು ಗಂಟೆಯಿಂದ ನಾನು ಒಂದು ನೈಟ್ ಔಲು, ನಾನು ರಾತ್ರಿ ಓದೋದು. ಸೊ ಒಂದು ಟೂ ಓ ಕ್ಲಾಕ್ವರೆಗೂ ಓದ್ತೀನಿ ಹಂಗೆ.
ಅದಾದ ಸ್ಟಡೀಸ್ ಬಿಟ್ಟು ಬೇರೆದೆಲ್ಲ ಆ್ಯಕ್ಟಿವಿಟೀಸ್ ಎಲ್ಲ ಏನಿದೆಲ್ಲ?
ಹಾಂ, ಇಲ್ಲಿ ಡ್ಯಾನ್ಸ್ ಅದೇ ಹೇಳಿದ್ದೆ ಅಲ್ಲ, ಡ್ಯಾನ್ಸಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ದೆ ಹಾಗೆ.
ಇಲ್ಲಿ ಮ್ಯಾನೇಜ್ಮೆಂಟ್ ಎಲ್ಲ ಯಾವ ಥರ ಇತ್ತು?
ಮ್ಯಾನೇಜ್ಮೆಂಟ್ ಚೆನ್ನಾಗಿದೆ.
ತುಂಬ ಸಪೋರ್ಟಿವ್ ಆಗಿ, ಅದೇ ಹೇಳಿದೆ ಅಲ್ಲ, ತುಂಬ ಸಪೋರ್ಟಿವ್, ಎಂಕರೇಜ್ ಮಾಡ್ತಾರೆ ಎಲ್ಲರಿಗೂ.
ನಿಮ್ಮ ಪೇರೆಂಟ್ಸ್ಗೆ ಹೇಳೋದಾದರೆ?
ನಮ್ಮ ಪೇರೆಂಟ್ಸಿಗೆ ಎಷ್ಟೇ ಕಷ್ಟ ಅನುಭವ್ಸಿದ್ರೇನು ಅವ್ರು ನಮ್ಮ ಜೊತೆಯೇ ಇರ್ತಾರೆ.
ಟೀಚರ್.
ಹೌದು, ತುಂಬ ಸಪೋರ್ಟಿವ್ ಆಗಿರೋ ಪೇರೆಂಟ್ಸು. ಯಾವ ಥರ ಕಂಪ್ಯಾರಿಷನ್ ಏನು ಮಾಡಲ್ಲ. <laughs> ಅವ್ರಿಗೆ ಇಷ್ಟೊಂದು ಇವ್ರಿಗೆ ಇಷ್ಟೊಂದು ಆ ಥರ ಏನಿಲ್ಲ. ನಿಂಗೆ ಎಷ್ಟು ಬಂದಿದೆಯೋ ಚೆನ್ನಾಗಿದೆ, ತುಂಬ ಹ್ಯಾಪಿಯಾಗಿದ್ದಾರೆ ಏಯ್ಟಿ ಸಿಕ್ಸ್ ಬಂದಿದ್ದಕ್ಕೆ. ಅಷ್ಟು ಒಳ್ಳೆಯ ಪೇರೆಂಟ್ಸು. ನಮ್ಮ ಸ್ಕೂಲ್ ಹೆಂಗಂದ್ರೆ ಫೇಲ್ ಆಗಿರೋ ಮಕ್ಳೂ ಒಳ್ಳೆ ಪೊಸಿಷನಿಗೆ ತೊಗೊಂಬರೋಂಥ ಸ್ಕೂಲು. ಒಳ್ಳೆ ರಿಸಲ್ಟ್ಸ್ ತರ್ತಾರೆ ನಮ್ಮ ಸ್ಕೂಲವರು.
ಎಲ್ಲರಿಗೂ ನಮಸ್ಕಾರ. ನಾನು ವೃಂದ ಬಿಳಗಿ, ಗಂಗಾ ಕಾಲೇಜಿನ ವಾಣಿಜ್ಯ ಉಪನ್ಯಾಸಕಿ. ನಮ್ಮ ಕಾಲೇಜಿನಲ್ಲಿ ಇತ್ತೀಚೆಗೆ ನಡೆದ ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ನಮ್ಮ ಮಕ್ಕಳು ಅತಿ ಉನ್ನತ ಶ್ರೇಣಿಯಲ್ಲಿ ತೇರ್ಗಡೆಯಾಗಿದ್ದಾರೆ. ನಮ್ಮ ಮಾರ್ಗದರ್ಶನದ ಜೊತೆಗೆ ಮಕ್ಕಳ ಪರಿಶ್ರಮ ಮತ್ತು ವಿನಯತೆ ಬಹಳ ಮುಖ್ಯವಾದದ್ದು. ಮಕ್ಕಳ ಜೊತೆಗೆ ಪೋಷಕರು ಕೂಡ ಅಷ್ಟೇ ಸಹಾಯ ಹಸ್ತವನ್ನು ನೀಡಿದ್ದಾರೆ. ನಮ್ಮ ಕಾಲೇಜಿನಲ್ಲಿ ವಿವಿಧ ಪರಿಸರ ಮತ್ತು ವಿವಿಧ ಶ್ರೇಣಿಯ ಮಕ್ಕಳು ಹೊಂದಿದ್ದು, ಅವರಿಗೆ ಅನುಗುಣವಾಗಿ ಅವರಿಗೆ ಮಾರ್ಗದರ್ಶನ ಕೊಟ್ಟು ಮತ್ತು ಬೋಧನೆಯನ್ನು ಮಾಡುತ್ತೇವೆ. ಈಗ ನಮ್ಮ ಕಾಲೇಜಿನಲ್ಲಿ ಫಸ್ಟ್ ರ್ಯಾಂಕ್ ಬಂದಿದ್ದಾರೆ ಅಥವಾ ರ್ಯಾಂಕ್ ಜಾಸ್ತಿ ಪರ್ಸಂಟೇಜ್ ಪರ್ಸಂಟೇಜ್ ಇದೆ ಅನ್ನೋ ಥರ ನಾವು ತಗೊಳ್ಳಲ್ಲ. ನಾವೆಲ್ಲ ರೀತಿಯ ಮಕ್ಕಳನ್ನು ತಗೊಂಡು ಅವರಿಗೆ ಬೋಧನೆಯನ್ನು ಮಾಡಿ ಅವರಿಗೆ ಅನುಕೂಲವಾಗುವಂತೆ ಅವರಿಗೆ ಮಾರ್ಗದರ್ಶನ ಕೊಟ್ಟು ಒಂದು ಡಿಸ್ಟಿಂಕ್ಷನ್ ಬರೋ ಅವರ ಥರ ತಾವು ನಾವು ಅವ್ರನ್ನ ಗೈಡ್ ಮಾಡ್ತಾ ಇದ್ದೀವಿ. ಇನ್ನೊಂದೇನು ಅನ್ನಬೇಕು ಅಂದರೆ, ಯಾವ ಮಕ್ಕಳಲ್ಲೂ ತಾರತಮ್ಯ ಇಲ್ಲದೆ ಯಾವುದೇ ವರ್ಗದವ್ರು ಇರಲಿ, ಎಲ್ಲರಿಗೂ ಸಹ ಕೂಡ ಅದೇ ಬೋಧನೆಯನ್ನು ಎಲ್ಲರಿಗೂ ಸರಿಸಮಾನವಾಗಿ ಮಾಡುತ್ತೇವೆ.
ನಮಸ್ತೆ, ನಾನು ವಿದ್ಯಾಶ್ರೀ, ಗಂಗಾ ಪಿ ಯು ಕಾಲೇಜಿನಲ್ಲಿ ಉಪನ್ಯಾಸಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದ್ವಿತೀಯ ಪಿ ಯು ಫಲಿತಾಂಶದಲ್ಲಿ ನಮ್ಮ ಕಾಲೇಜಿನ ಎಲ್ಲ ಮಕ್ಕಳು ಉತ್ತಮ ಅಂಕಗಳನ್ನು ಪಡೆದಿದ್ದಾರೆ. ಅದರಲ್ಲಿಯೂ ನಮ್ಮ ವಿಜ್ಞಾನ ವಿಭಾಗದಲ್ಲಿ ಇಬ್ಬರು ವಿದ್ಯಾರ್ಥಿಗಳು ರಾಜ್ಯ ಮಟ್ಟಕ್ಕೆ ಹನ್ನೊಂದನೇ ಹಾಗೂ ಹದಿನಾಲ್ಕನೇ ರ್ಯಾಂಕ್ ಪಡೆದಿದ್ದಾರೆ. ಮಕ್ಕಳ ಪರಿಶ್ರಮ, ಪೋಷಕರ ಬೆಂಬಲ, ಸಮಯವನ್ನು ಅತ್ಯುನ್ನತವಾಗಿ ಉಪಯೋಗಿಸಿಕೊಂಡಿದ್ದಕ್ಕೆ ಈ ಸಾಧನೆ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ನನ್ನ ಧನ್ಯವಾದಗಳು. ಹೀಗೆ ನಮ್ಮ ಗಂಗಾ ಸಂಸ್ಥೆಯಲ್ಲಿ ಹೆಚ್ಚು ಹೆಚ್ಚು ಅಂಕಗಳನ್ನು ಪಡೆದು ಮಕ್ಕಳು ಉನ್ನತ ಶ್ರೇಣಿಯಲ್ಲಿ ಬರಲಿ ಎಂದು ಆಶಿಸ್ತೇನೆ. ನಮ್ಮ ಕಾಲೇಜಲ್ಲಿ ಈ ಸಲ ಲೆವೆಂತ್ ಮತ್ತು ಫೋರ್ಟೀನ್ತ್ ರ್ಯಾಂಕ್ ಬಂದಿದ್ದಾರೆ ಮಕ್ಕಳು. ರಾಜ್ಯ ಮಟ್ಟದಲ್ಲಿ ಅಂತ ಅಂದರೆ ನಮಗೆ ಅದು ತುಂಬ ಖುಷಿ ವಿಚಾರ. ನಮ್ಮ ಶಿಕ್ಷಕರಿರ್ಬೋದು, ಹಾಗೆ ಮ್ಯಾನೇಜ್ಮೆಂಟ್ ಇರ್ಬೋದು, ತುಂಬ ಸಪೋರ್ಟಿವು ಎಲ್ಲ ಮಕ್ಕಳಿಗೂ. ಸೊ ಇದನ್ನು ಹೇಳ್ಕೊಳ್ಳೋದಕ್ಕೆ ನಮಗೆ ತುಂಬ ಹೆಮ್ಮೆ ಇದೆ. ತುಂಬ ಖುಷಿ ಆಗ್ತಾ ಇದೆ ಮಕ್ಕಳು ಈ ಥರ ಸ್ಕೋರ್ ಮಾಡಿರೋದಕ್ಕೆ.
ನಾನು ಕೀರ್ತನ, ಗಂಗಾ ಪಿ ಯು ಕಾಲೇಜಿನ ಲೆಕ್ಚರರ್. ನಾವು ಕ್ಲಾಸಸ್ನಲ್ಲಿ teaching learning interactive session method ಅಳವಡಿಸಿಕೊಂಡಿರುವುದರಿಂದ ಮಕ್ಕಳಿಗೆ ತುಂಬ ಸಹಕಾರಿಯಾಗಿರುತ್ತದೆ.
ಹಂಡ್ರೆಡ್ ಸ್ಕೋರ್ ಮ ಹೇಗೆ ಮಾಡೋದು ಅನ್ನೋದನ್ನು ತಿಳಿಸಿಕೊಡೋ ಬ ಜೊತೆಗೆ ಮಕ್ಕಳಿ ಸ್ಲೋ ಲರ್ನಿಂಗ್ ಮಕ್ಕಳಿಗೆ ಅವರು ಹೇಗೆ ಇಂಪ್ರೂವ್ ಮಾಡ್ಬೋದು ಅನ್ನೋದ್ರ ಬಗ್ಗೆನೂ ಇಂಡಿವಿಜುವಲ್ ಕೇರ್ ಮಾಡ್ತೇವೆ. Lower learning slow learning students ಕೂಡ ಇರ್ತಾರೆ ನಮ್ಮಲ್ಲಿ. ಅವ್ರಿಗೆ ಹೇಗೆ ಮಾಡಬೇಕಾಗತ್ತೆ ಅಂದರೆ ನಾವು ಇಂಡಿವಿಜುವಲ್ ಕೇರ್ ಮಾಡಬೇಕಾಗತ್ತೆ. ಲೈಕ್ ನಾವು ಸೆಪ್ರೇಟ್ ಗ್ರೂಪ್ಸ್ ಮಾಡ್ಕೋಬೇಕಾಗತ್ತೆ. ಲೈಕ್ ಬಿಲೋ ಆ್ಯಾವ್ರೇಜ್ ಏನಿರ್ತಾರೆ, ಆ್ಯಾವ್ರೇಜ್ ಏನಿರ್ತಾರೆ, ಅಬವ್ ಆ್ಯಾವ್ರೇಜ್ ಏನಿರ್ತಾರೆ ಅವ್ರಿಗೆ. ಸ್ಲೋ ಲರ್ನರ್ಸ್ ಯಾರು ಇರ್ತಾರೆ ಅವ್ರಿಗೆ ತುಂಬ ಫೋಕಸ್ ಕೊಡಬೇಕಾಗತ್ತೆ. ಇಂಡಿವಿಜುವಲ್ ಸಬ್ಜೆಕ್ಟ್ಸ್ ವೈಸ್ ಅವ್ರನ್ನ ಇಂಪ್ರೂವ್ ಮಾಡಬೇಕಾಗತ್ತೆ. ಇದ್ರ ಬಗ್ಗೆ ನಾವು ತುಂಬ ಕೇರ್ ಮಾಡ್ತೀವಿ. ನೀವು ನಂಬಲ್ಲ ಸರ್, ಕನ್ನಡ ಮೀಡಿಯಮಿಂದ ಕೂಡ ಬಂದು ಜಾಯ್ನ್ ಆಗಿರೋ ಮಕ್ಕಳಿದ್ದಾರೆ. ಅವರು ಸುಮಾರು ಆ್ಯಾವ್ರೇಜ್ ಇರೋದ್ರ ಇರೋರೇ ಇದ್ದಿದ್ದು. ಬಟ್ ಈಗ ಫಸ್ಟ್ ಕ್ಲಾಸು ಮತ್ತು ಡಿಸ್ಟಿಂಕ್ಷನ್ ತೆಗೆಯೋ ಮಟ್ಟಿಗೆ ನಾವು ಅವ್ರನ್ನ ಕೂಡ ಪ್ರಿಪೇರ್ ಮಾಡಿದ್ದೇವೆ. ಇದ್ರ ಜೊತೆ ವಾತಾವರಣ ಕೂಡ ಅಷ್ಟೇ ಸಪೋರ್ಟಿವ್ ಆಗಿದೆ. ನಮ್ಮ ಕಾಲೇಜಿನಲ್ಲಿ ಓವರಾಲ್ ಸ್ಕಿಲ್ ಡೆವಲಪ್ಮೆಂಟ್ಗೋಸ್ಕರ ಕ್ವಿಜ್ ಕಾಂಪಿಟೇಷನ್ಸ್ ಅಥವಾ ಕಾಮರ್ಸ್ ಫೆಸ್ಟ್ ಆಗಲಿ ಈ ಥರ ಪ್ರೋಗ್ರಾಮ್ಸ್ನು ಕೂಡ ಆರ್ಗನೈಸ್ ಮಾಡ್ತಾ ಇರ್ತೀವಿ.
So in our institution, you are all aware that we are not, not only thinking about the academic performance, we are thinking about the cultural values, the how the students has to grow up from the childhood. I know that you people are studied from pre-nursery onwards and you come up to the twelfth level. Now when you go and face the, face the community, I am confident that you will be able to face them with full courage. There won't be any problem. You are not going to face anything. And further cla-, further academics also, you will be progressing only. You will not look back at all. That is what my opinion. What do you think about that?
Even I'm targeting for the higher studies, and my main is I will not forget the roots which have been here. I will al- always contact this institution and uh, go ahead in the future.
What about you? Uh, S-, uh, Sneha, Sona, Sona, you tell. Uh,
Sir, our institution is very supportive, sir.
uh, sound. Uh.
Our institution is very supportive, sir. As well as uh, uh, they have also taught us how to behave in public, sir. That is a good quality, sir.
ನಾನು ಗಂಗಾ ಪಿ ಯು ಕಾಲೇಜಿನಲ್ಲಿ ವಾಣಿಜ್ಯ ವಿಭಾಗದಲ್ಲಿ ಉಪನ್ಯಾಸಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಈ ನಮ್ಮ ಕಾಲೇಜಿನಲ್ಲಿ ಎಲ್ಲ ವಿದ್ಯಾರ್ಥಿಗಳು ತುಂಬ ಶಿಸ್ತು ಹಾಗೂ ಶ್ರದ್ಧೆಯಿಂದ ನಾವು ಹೇಳಿಕೊಟ್ಟಂತಹ ಪಾಠಗಳನ್ನು ಅಭ್ಯಾಸ ಮಾಡುತ್ತಿದ್ದಾರೆ ಹಾಗೂ ಅನೇಕ ಅಂತರ್ ಕಾಲೇಜು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಅನೇಕ ಬಹುಮಾನಗಳನ್ನು ತಂದುಕೊಟ್ಟು ನಮ್ಮ ಸಂಸ್ಥೆಯ ಯಶಸ್ಸಿಗೆ ಕಾರಣರಾಗಿರ್ತಾರೆ. ಹಾಗೂ ಇಲ್ಲಿ ಬಡ ವಿದ್ಯಾರ್ಥಿಗಳು ನಮ್ಮ ಕಾಲೇಜಿನಲ್ಲಿ ತೊಂಬತ್ತು ಪರ್ಸೆಂಟ್ ಎಲ್ಲ ತಗೊಂಡು ಅವ್ರು ಬರ್ತಾ ಇದ್ದಾರೆ. ಅವರಿಗೆ ಇನ್ ಕೇಸ್ ಫೈನಾನ್ಷಿಯಲಿ ಏನಾದರೂ ಸಪೋರ್ಟ್ ಬೇಕಂತ ಇದ್ದರೆ ನಮ್ಮ ಮ್ಯಾನೇಜ್ಮೆಂಟು ತುಂಬ ಸಪೋರ್ಟಿವ್ ಆಗಿದೆ. ಅವರಿಗೆ ಫೈನಾನ್ಷಿಯಲಿ ಏನೆಲ್ಲ ಸೌಲಭ್ಯಗಳನ್ನು ಮಾಡಬೇಕು ಅದನ್ನು ಅವರು ಮಾಡಿಕೊಡ್ತಾ ಇದ್ದಾರೆ. ಹಾಗೂ ನಮ್ಮ ಕಾಲೇಜಿನಲ್ಲಿ ಮತ್ತು ನಮ್ಮ ಸ್ಕೂಲಲ್ಲಿ ಓದಿದಂಥ ಮಕ್ಕಳಿಗೂ ಇವಾಗನೂ I P S ಆಫೀಸರ್ಗಳಾಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ, ಡಾಕ್ಟರ್ಸ್ಗಳಾಗಿದ್ದಾರೆ. ಹೀಗೆ ಅನೇಕ ರೀತಿಯ ಅಭಿವೃದ್ಧಿ ಮತ್ತು ಯಶಸ್ಸಿನ ಎಡೆಗೆ ನಮ್ಮ ವಿದ್ಯಾರ್ಥಿಗಳು ಮುಂದೆ ಹೋಗುತ್ತಿದ್ದಾರೆ. ಆದ್ದರಿಂದ ಈ ವಿಷಯ ನಮಗೆಲ್ಲ ಸಂತೋಷದಾಯಕವಾಗಿದೆ. ಯಾವಾಗಲೂ ನಾನು ಎಲ್ಲ ಕ್ಲಾಸಸ್ಸಲ್ಲೂ ಹೇಳ್ತಾ ಇರ್ತೀನಿ, ಅವರಿಗೆ ಮಾರ್ಕ್ಸ್ ಇಂಪಾರ್ಟೆಂಟ್ ಅಲ್ಲ, ಏನು ಶಿಸ್ತನ್ನು ಅವ್ರು ಕಲಿತಾ ಇದ್ದಾರೆ ನಮ್ಮ ಕಾಲೇಜಿನಲ್ಲಿ ಅದು ತುಂಬ ಮುಖ್ಯ ಆಗುತ್ತೆ. ಆ ಶಿಸ್ತನ್ನು ನಾವು ಹೇಳ್ಕೊಡ್ತಾ ಇದ್ದೀವಿ. ಇನ್ ಕೇಸ್ ಒಂದು ಟೆನ್ ಪರ್ಸೆಂಟ್ ಮಾರ್ಕ್ಸ್ ಕಮ್ಮಿ ಆದ್ರೂ ಪರವಾಗಿಲ್ಲ, ಎಲ್ಲ ಶಿಸ್ತಿನಿಂದ ಡಿಸಿಪ್ಲಿನಿಂದ ನಡ್ಕೊಬೇಕು, ಅದೇ ನಮ್ಮ ಕಾಲೇಜಿನ ಉದ್ದೇಶ ಆಗಿರುತ್ತೆ. ಇವಾಗ ಎಲ್ಲರಿಗೂ ಗೊತ್ತಿದೆ, ಮಕ್ಕಳು ಯಾವುದೇ ರೀತಿ ರೆಸ್ಪೆಕ್ಟ್ ಕೊಡಲ್ಲ, ಪೇರೆಂಟ್ಸಿಗೂ ಅಷ್ಟೇ ಟೀಚರ್ಸ್ಗೂ ಅಷ್ಟೇ. ತುಂಬ ಬ್ಯಾಡ್ ವರ್ಡ್ಸಲ್ಲಿ ಮಾತಾಡ್ಕೊಳ್ಳೋದು ಆ ಥರ ಎಲ್ಲ ಇರುತ್ತೆ. ಬಟ್ ಅದನ್ನೆಲ್ಲ ನಾವು ಅವರಿಗೆ ಕರೆದು ಕೌನ್ಸಿಲಿಂಗ್ ಮಾಡಿ ಈ ಥರ ಬಿಹೇವಿಯರ್ ಇರಬೇಕು, ಮನೆಯಲ್ಲಿ ಪೇರೆಂಟ್ಸಿಗೆ ಈ ಥರ ಮರ್ಯಾದೆ ಕೊಡಬೇಕು, ಸಮಾಜಕ್ಕೆ ಒಂದು ಪ್ರಜೆಯಾಗಿ ಇರಬೇಕು, ಒಬ್ಬ ಗುಡ್ ಸಿಟಿಸನ್ ಆಗಬೇಕು ಅಂತ ಅಂದ್ಬಿಟ್ಟು ನಾವು ಅವರಿಗೆ ಸಪ್ರೇಟ್ ಕೌನ್ಸಿಲಿಂಗ್ ಕೊಟ್ಬಿಟ್ಟು ಅವರಿಗೆ ಅಡ್ವೈಸ್ ಮಾಡ್ತಾಯಿದ್ದೀವಿ.
ನಮ್ಮ ಶಾಲೆಗೆ ಒಳ್ಳೆಯ ರಿಸಲ್ಟು ಹಾಗೆ ಒಂದು ಪರ್ಫಾರ್ಮೆನ್ಸ್ ಬರಬೇಕಂದ್ರೆ ನಮ್ಮ ಸ್ಟಾಫು, ನಮ್ಮ ಮಕ್ಕಳು ಇನ್ವಾಲ್ವ್ಮೆಂಟು, ಪ್ಲಸ್ ನಮ್ಮ ಮಕ್ಕಳಿನ ಪೇರೆಂಟ್ಸು ಮೇನ್ ಇನ್ವಾಲ್ವ್ಮೆಂಟ್ ಇರೋದ್ರಿಂದ ನಮ್ಮ ಸ್ಕೂಲು ಈ ಯಶಸ್ಸಿಗೆ ಬೆಳೆಯೋಕ್ಕೆ ಕಾರಣವಾಗಿದೆ. ನಮ್ಮಲ್ಲಿ ಸುಮಾರು ಅವಾರ್ಡ್ಸ್ಗಳು ಬಂದಿದೆ. ಹಾಗಾಗಿ ನಮ್ಮ ಟೈಮ್ಸ್ ಆಫ್ ಇಂಡಿಯಾಗೆ, ಆಮೇಲೆ ಡೆಕ್ಕನ್ ಹೆರಾಲ್ಡ್ಗೆ we are given the first place. ನಮ್ಮದು I C I C, P U C ಮತ್ತು ಸ್ಟೇಟ್ ಸಿಲೆಬಸ್ ಟೆಂತು ಮೂರೂ ಇದೆ. ಎಲ್ಲದರಲ್ಲೂ ಒಳ್ಳೆ ಪರ್ಸೆಂಟೇಜ್ ಬಂದು ಒಳ್ಳೆ ಯಶಸ್ಸನ್ನು ಕಾಣ್ತಾ ಇದ್ದೀವಿ ನಮ್ಮಲ್ಲಿ.
ಸರ್, ಇವತ್ತು ಎಸ್ಪೆಷಲಿ ನಮ್ಮ ಕಾಲೇಜ್ಗೆ ಹನ್ನೊಂದು, ಇಡೀ ರಾಜ್ಯದಲ್ಲಿ ಹನ್ನೊಂದನೇ ಸ್ಥಾನ ತೆಗೆದಿದ್ದೀರಾ, ಹನ್ನೊಂದು ಹದಿನಾಲ್ಕನೇ ಸ್ಥಾನ. ಸೊ ಅದ್ರ ಬಗ್ಗೆ ಏನು ಹೇಳಕ್ಕೆ ಬಯಸ್ತೀರಾ ಸರ್?
ಹ್ಞೂ ನಮ್ಮ Ganga P U college eleventh plus ಹದಿನಾಲ್ಕನೇ ರ್ಯಾಂಕು ಈ ಯಶಸ್ಸಿಗೆ ನಮ್ಮ ಟೀಚರ್ಸು ಮತ್ತು ನಮ್ಮ ಸ್ಟಾಫು ಮತ್ತು ನಮ್ಮ ಡೈರೆಕ್ಟರ್ ಆದ ಪಾರ್ಥಸಾರಥಿ ಕೃಷ್ಣ ಅಯ್ಯರ್ ಅವರು ಇದಕ್ಕೆ ತುಂಬ ಶ್ರಮಪಟ್ಟು ಮಕ್ಕಳಿಗೆ ಎಜುಕೇಷನ್ ಕೊಟ್ಟು ಒಳ್ಳೆ ಇದನ್ನು ಕೊಟ್ಟು ಟೈಮ್ಗೆ ಅವ್ರಿಗೆ ರಿವಿಷನ್ಸು ಪೋರ್ಷನ್ಸ್ ಎಲ್ಲ ಕವರ್ ಮಾಡಿ ಅಂಥ ಯಶಸ್ಸಿಗೆ, ಆಮೇಲೆ ಸಿ ಇ ಟಿಗೆ, ಆಮೇಲೆ ನಮ್ಮ ಪಾರ್ಥಸಾರಥಿ ಫಸ್ಟು ಸ್ಟೂಡೆಂಟ್ ಅವರು ಯು ಪಿ ಎಸ್ ಸಿ ಎಕ್ಸಾಮಲ್ಲಿ ಸೆಕೆಂಡ್ ಇದರಲ್ಲೇನೆ ಡಿಸ್ಟಿಂಕ್ಷನಲ್ಲಿ ಪಾಸಾಗಿ ಇವಾಗ ಅವ್ರದ್ದು ಟ್ರೈನಿಂಗಲ್ಲಿ ನಡೀತಾ ಇದೆ. ಆಗಲೇ ಇನ್ನೇನು ಇನ್ನು ಸ್ವಲ್ಪ ದಿವಸದಲ್ಲಿ ಅವರು ಪ್ಲೇಸ್ಮೆಂಟ್ ಆಗೋ ಚಾನ್ಸಸ್ ಇದೆ. ಆಗ ಮತ್ತೆ ಇನ್ನೊಂದು ಹೊಸ ವಿಷಯ ಏನಂದರೆ, ಇನ್ನೂ ಹತ್ತು ಜನ ಯು ಮಕ್ಕಳು ಯು ಪಿ ಎಸ್ ಸಿಗೆ ಈ ಸತಿ ಕನ್ಸೆಂಟ್ ಮಾಡಿದ್ದಾರೆ. ಅವರು ಪ್ರಿಲಿಮಿನರಿ ರೌಂಡ್ಸ್ ಆಗಲೇ ಕಂಪ್ಲೀಟ್ ಮಾಡಿದ್ದಾರೆ. ಕೆ ಎಸ್ಸನ್ನು ಸ್ವಲ್ಪ ಜನ ಕಂಪ್ಲೀಟ್ ಮಾಡಿದ್ದಾರೆ. ಎಮ್ ಡಿ ಮಾಡಿರೋಂಥ ಮಕ್ಕಳಿದ್ದಾರೆ, ಗ್ರ್ಯಾಜುಯೇಷನ್ ಮಾಡಿರೋದಿದ್ದಾರೆ, I S ಸಿಯಲ್ಲಿ ಯಶಸ್ಸು ಪಡೆದಂಥ ಮಕ್ಕಳು ಇದ್ದಾರೆ ನಮ್ಮಲ್ಲಿ. ಸೊ ಇದಕ್ಕೆಲ್ಲ ನಮ್ಮ ಕಾರ್ಯಕರ್ತರಾದ ಪ್ರಿನ್ಸಿಪಾಲ್ ಆದರು, ಆಮೇಲೆ ಅವರ ಸ್ಟಾಫು ಪಾರ್ಥಸಾರಥಿ ಕೃಷ್ಣ ಅಯ್ಯರ್ ಅವರು ಇದಕ್ಕೆ ವಂದನೆಗಳನ್ನು ತಿಳಿಸ್ತೀವಿ.